ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಹಾಗೆ ನನ್ನೆಲ್ಲ ಪ್ರೀತಿಯ ಸ್ನೇಹಿತರು ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವಾ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ ಸ್ನೇಹಿತರೆ. ನಾನು ಮಾಡ್ತಕ್ಕಂಥ ವೀಡಿಯೋಸು ಡೈರೆಕ್ಟಾಗಿ ನಿಮ್ಮ ಫೋನ್ಗೆ ನೋಟಿಫಿಕೇಷನ್ ಬರುತ್ತೆ, ಆಗ ತಕ್ಷಣವೇ ನನ್ನ ವೀಡಿಯೋಸ್ಗಳನ್ನ ನೀವು ನೋಡ್ಬೋದು. ಹಾಗೆ ನನ್ನೆಲ್ಲ ಪ್ರೀತಿಯ ಸ್ನೇಹಿತರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಂಗೆ ತುಂಬ ಅಂದರೆ ತುಂಬಾ ಹೆಚ್ಚು ಸಪೋರ್ಟ್ ಮಾಡ್ತಾಯಿದ್ದೀರಾ. ನನಗೆ ಇದೇ ರೀತಿ ನಿಮ್ಮೆಲ್ಲರ ಆಶೀರ್ವಾದ ಪ್ರೀತಿ ಇರಲಿ ಅಂತ ನಾನು ಯಾವಾಗಲೂ ಕೇಳ್ಕೊತೀನಿ. ಬನ್ನಿ ಸ್ನೇಹಿತರೆ, ಇದು ಗುರುವಾರದ ಲಾಗ್ ಆಗಿರುತ್ತೆ. ಮನೆಯಲ್ಲೆಲ್ಲ ಪೂಜೆ ಎಲ್ಲ ಮುಗಿಸಿ ನಾನು ನನ್ನ ಮಗ ರಾಯರ ಮಠ ಹೋದ್ವಿ. ಅಲ್ಲಿ ಮಹಾಮಂಗಳಾರತಿ ಆಗೋ ಟೈಮು ಎಲ್ಲರೂ ವೆಯ್ಟ್ ಮಾಡ್ತಾಯಿದ್ದಾರೆ. ನಾವು ಕೂಡ ಸ್ವಲ್ಪ ಹೊತ್ತು ಹಾಗೆ ಇದ್ವಿ. ಮಹಾ ಮಹಾಮಂಗಳಾರತಿ ಅಂದರೆ ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ ರಾಯರಿಗೆ. ನೋಡಿ ಎಷ್ಟು ಜನಗಳು ಅಂದರೆ ತುಂಬ ಅಂದರೆ ತುಂಬ ಜನಗಳಿರ್ತಾರೆ. ನಾವು ಕೂಡ ಮನೆಯಲ್ಲೆಲ್ಲ ಪೂಜೆ ಮುಗಿಸಿ ನಾವು ಹೋಗೋಷ್ಟರಲ್ಲಿ ಸ್ವಲ್ಪ ಟೈಮೇ ಆಗಿರುತ್ತೆ. ಅಲ್ಲಿ ಊಟ ಕೂಡ ಚೆನ್ನಾಗೆ ಗುರು ಗುರುವಾರ ಒಳ್ಳೆ ಊಟಗಳು ಕೂಡ ಕೊಡ್ತಾರೆ. ರಾಯರ ಆಶೀರ್ವಾದದಿಂದ ಎಷ್ಟು ಜನಕ್ಕೆ ಊಟ ಸಿಗ್ತಾಯಿದೆ ಅಂದರೆ ಅದು ತುಂಬಾ ಖುಷಿ ಹೇಳೋಕ್ಕೆ. ಹಾಗೆ ನಾವು ಕೂಡ ಹೋದ್ವಿ. ಮಹಾಮಂಗಳಾರತಿ ಟೈಮು ನೋಡಿ ಮಹಾಮಂಗಳಾರತಿ ಮಾಡ್ತಾಯಿದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಎಷ್ಟು ಖುಷಿಯಾಗತ್ತೆ ಅಂದರೆ ನಾವು ಪ್ರತಿ ಗುರುವಾರ ತಪ್ಪಿಸೋದೇ ಇಲ್ಲ, ನಾವು ಹೋಗ್ತಾ ಇರ್ತೀವಿ ರಾಯರ ಮಠಕ್ಕೆ. ಗುರುವಾರ ಅಂತೂ ತಪ್ಪಿಸೋದೇ ಇಲ್ಲ. ನಮ್ಮ ಮನೆಯವರು ಮಾರ್ನಿಂಗೇ ಅವರು ಕೂಡ ಹೋಗಿರ್ತಾರೆ, ನಾವು ಆಮೇಲೆ ನಾನು ನನ್ನ ಮಗ ಹೋಗ್ತೀವಿ. ಗುರುವಾರ ಅಂದರೆ ಒಂಥರ ವಿಶೇಷತೆ ಅಂತಲೇ ಹೇಳ್ಬೋದು. ರಾಯರ ಪೂಜೆ ಮಾಡಲಿಕ್ಕೆ ಶುರು ಮಾಡ ಮಾಡಿದಾಗಿಂದ ನಮಗೆ ತುಂಬ ಮನಸ್ಸಿಗೆ ನೆಮ್ಮದಿ ಇದೆ. ಹಾಗೆ ಬರ್ತಾ ಅಲ್ಲೇ ಊಟ ಮಾಡಿಕೊಂಡು ಬಂದ್ವಿ. ಇನ್ನು ಸ್ವಲ್ಪ ಶಾಪಿಂಗ್ ಕೂಡ ಮಾಡೋದಿತ್ತು, ಮನೆಯಲ್ಲಿ ಸ್ವಲ್ಪ ಸಾಮಾನುಗಳು ಬೇಕಾಗಿತ್ತು. ಹಾಗೆ ಡಿ ಮಾರ್ಟ್ಗೂ ಕೂಡ ಹೋಗಿದ್ವಿ. ತುಂಬ ಅಂದರೆ ತುಂಬ ಸಕ್ಕತ್ತಾಗಿದ್ದಾವೆ ನೋಡಿ ಎಷ್ಟು ಫ್ಲವರ್ಸ್ಗಳು. ನೋಡ್ತಾಯಿದ್ರೆ ಇನ್ನೂ ತಗೊಳ್ಳೋಣ, ತೆಗ್ದೊಂಡು ಮನೇಲಿ ಇಟ್ಕೊಳ್ಳೋಣ ಅನ್ನಿಸ್ಬೇಕು, ಅಷ್ಟು ಚೆನ್ನಾಗಿರುತ್ತೆ. ಆದರೆ ನನ್ನ ಮಗ ಬಿಡಬೇಕಲ್ಲ ಸ್ನೇಹಿತರೆ, ನನ್ನ ಮಗನ ಕರ್ಕೊಂಡು ಶಾಪಿಂಗ್ ಎಲ್ಲೇ ಹೋದರೂ ಅಷ್ಟೇ ಏನಾದರೂ ಒಂದು ನಮಗೆ ಖರ್ಚು ತಂದಿಡ್ತಾನೆ. ಲಾಸ್ಟ್ ಟೈಮ್ ಯಾವಾಗಲೂ ನಾವು ಒಂದು ಮೆಡಿಕಲ್ ಸ್ಟೋರ್ಗೆ ಹೋಗಿದ್ವಿ. ಅಲ್ಲಿ ಏನೋ ಸ್ವಲ್ಪ ತಗೊತಾ ಇದ್ದೀನಿ, ಅಷ್ಟರಲ್ಲಿ ಏನು ಮಾಡಿದ್ದಾನೆ, ಯಾವುದೋ ಒಂದು ಟ್ಯಾನಿಕ್ ಬಾಟ್ಲನ್ನ ಎತ್ತಿ ಕೆಳಗೆ ಬೀಳಿಸ್ದ. ಅದಕ್ಕೂ ಒಂದು ಸ್ವಲ್ಪ ದಂಡ ಕಟ್ಟಿದ್ವಿ. ಹಾಗೆ ಎಲ್ಲಿಗೂ ಕರ್ಕೋದ್ರೂ ಅಷ್ಟೇ ಮಕ್ಳುಗಳು ಮಾತ್ರ ಸುಮ್ಮನಿರಲ್ಲ. ಏನು ಮಾಡೋದು, ಅವನ್ನ ಬಿಟ್ಟು ಹೋಗೋಕ್ಕೂ ಆಗಲ್ಲ, ಅವನ ಜೊತೆಲೇ ಕರ್ಕೊಂಡು ಹೋಗ್ತೀನಿ. ಶಾಪಿಂಗ್ ಮಾಡೋಕ್ಕೆ ಸ್ವಲ್ಪ ತುಂಬಾ ಕಷ್ಟ ಅನಿಸುತ್ತೆ, ಮಕ್ಕಳಿರೋರ್ಗೆಲ್ರಿಗೂ ಅದು ಅರ್ಥ ಆಗಿರುತ್ತೆ ಅಲ್ವಾ ಸ್ನೇಹಿತರೆ. ನೋಡಿ, ಅವನ ಪಾಡ್ಗೆ ಅವನ ಆಟ ಸಾಮಾನು ಏನು ಅದು ಅವನ ಪಾಡ್ಗೆ ಅವ್ನು ಎತ್ಕೊಂಡು ಆಟ ಆಡ್ತಾ ಇದ್ದ. ನನಗೂ ಸ್ವಲ್ಪ ಏನೇನೋ ಥಿಂಗ್ಸ್ ಬೇಕಾಗಿತ್ತು, ತಗೊತಾ ಇದ್ದೆ. ಎಷ್ಟು ಚೆನ್ನಾಗಿದ್ದಾವೆ ಅಂದರೆ ಒಂದಕ್ಕೊಂದಕ್ಕಿಂತ ಸೂಪರ್ ಡೂಪರಾಗಿರ್ತವೆ ಸಾಮಾನುಗಳು ಮಾತ್ರ. ಪ್ರತಿಯೊಂದು ಸಿಗುತ್ತೆ ಸ್ನೇಹಿತರೆ, ಪ್ರತಿಯೊಂದು ಸಿಗುತ್ತೆ. ಬಟ್ ಇವಾಗ ನಾನು ತಗೊಳಕ್ಕಾಗಲ್ಲ, ಯಾಕಂದರೆ ನನ್ನ ಮಗ ಎತ್ತು ಪಾತ್ರೆ ತೊಳೆದಿರೋ ಪಾತ್ರೆ ಇಟ್ಟಿರ್ತಕ್ಕಂಥ ಒಂದು ಡಬ್ಬಿರುತ್ತಲ್ಲ, ಅದರಲ್ಲಿ ಪಾತ್ರೆನೇ ತಗೋಗಿ ಎತ್ಕೊಂಡೋಗಿ ಆಟ ಆಡ್ತಾ ಇರ್ತಾನೆ. ಇನ್ನು ನಾನು ಇಂಥವೆಲ್ಲ ತಗೊಂಡ್ರೆ ಅಷ್ಟೇ ಕತೆ, ಎಲ್ಲ ಫಳಾರ್ ಫಳಾರ್ ಅಂತ ಒಡೆದಾಕ್ತಾನೆ. ಹಾಗಾಗಿ ಸುಮ್ಮನೆ ಹಂಗೆ ಒಂದು ತಗೊಂಡೆ ಒಂದು ಕ್ಲಿಪ್ಪು, ಚೆನ್ನಾಗಿದೆ ನೋಡೋಕ್ಕೆ ಅಂದ್ಬಿಟ್ಟು ಒಂದು ಕ್ಲಿಪ್ ತಗೊಂಡೆ. ಹಾಗೆ ನಿಮ್ಮೊಂದಿಗೂ ಶೇರ್ ಮಾಡ್ಕೊತಾ ಇದ್ದೀನಿ. ಪ್ರತಿಯೊಂದು ಸಿಗುತ್ತೆ ಸ್ನೇಹಿತರೆ, ಪ್ರತಿಯೊಂದು ಸಿಗುತ್ತೆ ನೋಡಿ. ಆಫರಲ್ಲಿ ಕೂಡ ಇದೆ. ನನ್ನ ಮಗ ನೋಡಿ ಹೇಗೆ ಆಟಾಡ್ತಾ ಇದ್ದಾನೆ ಅಂತ, ಅಲ್ಲಿಂದ ಇಲ್ಲಿಗೆ ಹೋಗೋದು, ಇಲ್ಲಿಂದ ಅಲ್ಲಿಗೆ ಹೋಗೋದು, ಅದೇ ಎಳೆಯೋದು ಇದೇ ಎಳೆಯೋದು, ಅಯ್ಯೋ ಇದೇ ಸಾಕಾಗ್ಬಿಡುತ್ತೆ ಸ್ನೇಹಿತರೆ. ನೋಡಿ, ನಾವು ವಾಟರ್ ಬಾಟ್ಲುಗಳಂತೂ ಸಕ್ಕತ್ತಾಗಿತ್ತು ಕಲೆಕ್ಷನ್ನು. ಲಾಸ್ಟ್ ಟೈಮು ನಾನು ನನ್ನ ಮಗನಿಗೆ ವಾಟರ್ ಬಾಟ್ಲು ತೊಗೊಂಡಿದ್ದೆ. ಏನು ಮಾಡಿದ್ದಾನೆ, ಮಕ್ಳುಗಳ ಕೆಲಸ ನಿಮಗೆ ಗೊತ್ತಿರುತ್ತಲ್ವಾ, ಬೀಳಿಸ್ಬಿಟ್ಟು ಅದನ್ನು ಒಡೆದಾಕ್ಬಿಟ್ಟಿದ್ದಾನೆ. ಆಚೆ ಕಡೆ ನಾವು ಔಟ್ಸೈಡ್ ಹೋದರೆ ತಗೊಂಡೋಗೋಕ್ಕಾಗಲ್ಲ, ಅದು ನೀರೆಲ್ಲ ಚೆಲ್ತಾ ಇತ್ತು. ಹಾಗೆ ಸ್ವಲ್ಪ ಗಡಿಯಾರದ್ದು ಶೆಲ್ ಕೂಡ ಖಾಲಿಯಾಗಿತ್ತು, ಅದು ಕೂಡ ತಗೊಳ್ಳೋಣ ಅಂತ ಹೋಗಿದ್ದೆ. ಇನ್ನು ಸ್ಕ್ರಬ್ಬರ್ ಆಗಿರ್ಬೋದು, ಪ್ರತಿಯೊಂದು ಚೆನ್ನಾಗಿ ಸಿಗುತ್ತೆ ನಮಗೆ. ನಿಯರ್ ಬೈ ಇರೋದ್ರಿಂದ ನಮಗೇನು ಟೆನ್ಷನ್ ಇಲ್ಲ. ಆದರೆ ದುಡ್ಡೊಂದು ಇರಬೇಕು ಅಷ್ಟೇ. ಎಲ್ಲ ಸಾಮಾನುಗಳು ಸಿಗ್ತವೆ ನೋಡಿ. ಕಿಚನ್ಗೆ ಸಂಬಂಧಪಟ್ಟಿದ್ದೇ ಒಂದು ಕಡೆ ಇಟ್ಟಿರ್ತಾರೆ. ಸಕ್ಕತ್ತಾಗಿದೆ ಸ್ನೇಹಿತರೆ, ಮಾತ್ರ ಹೇಳೋದಲ್ಲ, ತುಂಬ ಅಂದರೆ ತುಂಬಾ ಕಲೆಕ್ಷನ್ಗಳಂತೂ ಸಕ್ಕತ್ತಾಗಿದ್ದಾವೆ. ನಮಗಂತೂ ತುಂಬ ಖುಷಿಯಾಯಿತು ಹೋಗಿದ್ದಕ್ಕೆ. ನನ್ನ ಮಗ ಕೂಡ ಫುಲ್ ಎಂಜಾಯ್ ಮಾಡ್ದ. ಅಲ್ಲಿರೋ ಬಾಲ್ಗಳೆಲ್ಲ ಎತ್ಕೊಂಡು ಆಟಾಡೋದು, ಎಲ್ಲ ತೀಟೆ ಮಾಡೋದು, ಈ ಥರ ಮಾಡ್ತಾಯಿದ್ದ. ಇನ್ನು ಸ್ಲಿಪ್ಪರ್ಗಳಷ್ಟೇ ಚೀಪ್ ಆ್ಯಂಡ್ ಬೆಸ್ಟಾಗಿ ಸಿಗ್ತವೆ ಅಲ್ಲಿ. ಪರವಾಗಿಲ್ಲ ಸ್ನೇಹಿತರೆ, ಈ ಮಧ್ಯಮ ವರ್ಗದ ಜನ ಏನಿರ್ತಾರೆ ನಮ್ಮಂಥವ್ರು, ಮಿಡ್ಲ್ ಕ್ಲಾಸ್ನವರು, ಅಂಥವರು ಆರಾಮಾಗಿ ಡಿಮಾರ್ಟಲ್ಲಿ ಸ್ವಲ್ಪ ಶಾಪಿಂಗ್ ಮಾಡ್ಬೋದು. ತುಂಬ ಚೆನ್ನಾಗಿ ಸಿಗ್ತವೆ ಐಟಮ್ಗಳು ಏನೇ ಆಗಿರ್ಬೋದು, ಚೆನ್ನಾಗಿದ್ದಾವೆ. ಕ್ವಾಲಿಟಿ ವೈಸ್ ಕೂಡ ಅಷ್ಟೇ ತುಂಬ ಚೆನ್ನಾಗಿರುತ್ತೆ, ತಗೋಬೋದು. ನೋಡಿ, ಈ ಕಡೆ ಬಾಕ್ಸ್ಗಳಾಗಿರ್ಬೋದು, ಮತ್ತು ಪ್ಲಾಸ್ಟಿಕ್ ಪಾಟ್ಗಳಾಗಿರ್ಬೋದು, ವಾಟರ್ ಕ್ಯಾನ್ಗಳಾಗಿರ್ಬೋದು, ಎಲ್ಲ ಕೂಡ ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ನಾನು ಕೂಡ ಸ್ವಲ್ಪ ತಗೊಂಡು ಬಂದೆ. ನ್ಯಾಪ್ಕಿನ್ ಬೇಕಾಗಿತ್ತು, ಮತ್ತು ಸ್ಕ್ರಬ್ಬರು, ವಾಟರ್ ಬಾಟ್ಲು, ಹೀಗೆ ಸುಮ್ಮನೆ ಒಂದು ತಗೊಳ್ಳೋಣ ಅಂತ ಹೋದರೆ ಇನ್ನೊಂದು ತಗೋಬೇಕು ಅನಿಸುತ್ತೆ. ಹೆಣ್ಮಕ್ಳೇ ಹಾಗೆ ಅಲ್ವಾ. ನೋಡಿ ಎಷ್ಟು ಚೆನ್ನಾಗಿದೆ ಎಲ್ಲ ಸಾಮಾನುಗಳಾಗಿರ್ಬೋದು. ಲಾಸ್ಟ್ ಟೈಮ್ ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೂ ಕೂಡ ಇಲ್ಲಿಂದನೇ ಪ್ಲೇಟ್ಗಳು ತೊಗೊಬಂದಿದ್ದೆ. ತುಂಬ ಗಟ್ಟಿಯಾಗೆ ಚೆನ್ನಾಗಿರುತ್ತೆ, ಕ್ವಾಲಿಟಿ ಮಾತ್ರ ಮಸ್ತಿರುತ್ತೆ ಅಂತಲೇ ಹೇಳ್ಬೋದು. ಒಂದು ಸರಿ ನಾವು ಕ್ವಾಲಿಟಿ ಇರೋದು ತೊಗೊಂಡ್ರೆ ತುಂಬ ದಿನ ಬಾಳಿಕೆ ಬರುತ್ತೆ. ಹಾಗಾಗಿ ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೂ ಕೂಡ ನಾನು ಪ್ಲೇಟ್ ಇಲ್ಲಿಂದನೇ ತೊಗೊಂಡು ಬಂದಿದ್ದೆ. ಒಂದೇ ಸೈಜು ಪ್ಲೇಟ್ಗಳು ತುಂಬ ಚೆನ್ನಾಗಿದೆ ನೋಡಿ. ನಮ್ಮ ಮಕ್ಕಳ ಬಟ್ಟೆಗಳಾಗಿರ್ಬೋದು, ಮತ್ತು ನ್ಯಾಪ್ಕಿನ್ ಆಗಿರ್ಬೋದು, ಮತ್ತು ಕರ್ಟನ್ ಆಗಿರ್ಬೋದು, ಮ್ಯಾಟ್ಸ್ ಆಗಿರ್ಬೋದು, ಎಲ್ಲ ಕೂಡ ಅಷ್ಟೇ. ನೋಡಿ, ನಾನು ನೋಡ್ತಾ ಇದ್ದೀನಲ್ವ, ಆ ಥರದ್ದೊಂದು ತೊಗೊಂಡು ಬಂದೆ ನಾನು, ಬೇಕಾಗಿತ್ತು ಮನೆಗೆ, ಅದಕ್ಕೆ ಆ ಥರದ್ದೊಂದು ತೊಗೊಂಡು ಬಂದೆ. ಅಷ್ಟರಲ್ಲಿ ನನ್ನ ಮಗ ಇಲ್ಲಿ ಇದ್ದರೆ ಇನ್ನೊಂದು ಕಡೆ ಇರ್ತಾಯಿದ್ದ. ನನಗಂತೂ ತುಂಬ ಭಯ, ಇನ್ನೊಂದು ಏನು ಎಲ್ಲಿ ಎಳೆದು ಬೀಳಿಸು ಬೀಳಿಸಿ ಅದಕ್ಕೆ ದಂಡ ಕಟ್ಟಬೇಕಾಗುತ್ತೋ ಅನ್ನೋದೊಂದು ಟೆನ್ಷನ್ನು. ಯಾಕಂದರೆ ಸುಮ್ಮನೆ ಯಾವುದೂ ಬರಲ್ಲ ಅಲ್ವಾ, ತುಂಬ ಬೇಜಾರಾಗುತ್ತೆ. ಏನಾದರೂ ನಾವು ತಗೊಳ್ಳದೇ ಇದ್ರೂ ಏನಾದರೂ ಬೀಳಿಸಿ ಒಡೆದಾಕಿದ್ರೆ ನಮಗೆ ಬೇಜಾರಾಗುತ್ತೆ. ನೋಡಿ, ಸ್ಕ್ರಬ್ಬರ್ ಎತ್ಕೊಂಡು ಓಡಾಡ್ತಾ ಇದ್ದಾನೆ, ಒಂದು ಕಡೆ ನಿಲ್ಲಲ್ಲ ನನ್ನ ಮಗ. ಏನು ಮಾಡೋಕ್ಕಾಗಲ್ಲ. ಅಲ್ಲಿ ಲೈಟ್ ಕೂಡ ಇತ್ತು, ಅಲ್ಲಿ ಹೋಗಿ ಲೈಟ್ ಆಫ್ ಮಾಡೋದು ಆ ಥರ ಎಲ್ಲ ಮಾಡ್ತಾಯಿದ್ದ. ಸರಿ, ಹೇಗೋ ಫೈನಲಿ ತೊಗೊಂಡೋಗೋಣ ಅಂತೇಳಿ ಒಂದು ಅಷ್ಟು ಸ್ವಲ್ಪ ಸಾಮಾನುಗಳು ತೊಗೊಂಡು ಮನೆಗೆ ಬಂದೆ. ಇನ್ನು ಸಾಯಂಕಾಲ ಆಗಿತ್ತು, ಸ್ವಲ್ಪ ಕ್ಯಾಪ್ಸಿಕಮ್ ಬಜ್ಜಿ ಮಾಡೋಣ ಅಂತ ಹೇಳಿ ರೆಡಿ ಮಾಡ್ಕೊತಾ ಇದ್ದೆ. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ. ನೋಡಿ, ಸ್ವಲ್ಪ ಕಡಲೆ ಹಿಟ್ಟು, ಮತ್ತು ಸ್ವಲ್ಪ ಅಚ್ಚ ಖಾರದ ಪೌಡ್ರು, ಏನಂತೀರ ಚಿಲ್ಲಿ ಪೌಡ್ರು, ಸ್ವಲ್ಪ ಜೀರಿಗೆ, ಒಂದೇ ಒಂದು ಸ್ವಲ್ಪ ಸೋಡಾ, ಹಾಗೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಎಲ್ಲ ನೀಟಾಗಿ ಹಾಕ್ಕೊಂಡು ಕಲಿಸ್ಕೋಬೇಕು. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಈಸಿ ಆ್ಯಂಡ್ ಬೇಗನೆ ಮಾಡ್ಕೋಬೋದು. ಬಜ್ಜಿ ತಿನ್ನಬೇಕು ಅನಿಸಿದ್ರೆ ಇಮಿಡಿಯೇಟ್ಲಿ ಮಾಡ್ಕೋಬೋದು, ಎಲ್ಲ ಸಾಮಗ್ರಿಗಳು ಮನೇಲಿದ್ದರೆ. ಈಗ ಆಚೆ ಕಡೆ ಹೋದರೆ ಒಂದು ನಾಲ್ಕು ಬಜ್ಜಿಗೆ ಎಷ್ಟು ದುಡ್ಡು ಕೊಡಬೇಕು ಅಲ್ವಾ? ಅದೇ ನಮ್ಮ ಮನೇಲಿ ಮಾಡ್ಕೊಂಡು ತಿಂದರೆ ಎಷ್ಟು ಹೆಲ್ತಿಯಾಗಿರುತ್ತೆ, ಇನ್ನೂ ಸ್ವಲ್ಪ ಜಾಸ್ತಿ ಕೂಡ ತಿನ್ಬೋದು. ಹಾಗಾಗಿ ನಾನು ಮನೇಲೇ ಬಜ್ಜಿನ ಮಾಡ್ಕೊಂಡ್ಬಿಡ್ತೀನಿ. ನಾನು ನನಗೇನು ಬಜ್ಜಿ ಬೇಕು ಅದೆಲ್ಲ ತುಂಬ ಚೆನ್ನಾಗೇ ಮಾಡ್ಕೊತೀವಿ. ಎಷ್ಟು ಅಂದರೆ ಒಂದು ತರ್ಟಿ ಮಿನಿಟ್ಸ್ ಅಷ್ಟರಲ್ಲಿ ಎಲ್ಲ ರೆಡಿ ಆಗಿಬಿಡುತ್ತೆ. ಹಾಗೆ ಅಡುಗೆ ಕೂಡ ಒಂದು ಕಡೆ ರೆಡಿ ಮಾಡ್ಕೊತಾ ಇದ್ದೆ, ಹಾಗೆ ಬಜ್ಜಿ ಕೂಡ ಅಷ್ಟೇ. ನೋಡಿ, ಎಷ್ಟು ಬೇಗ ಈ ರೀತಿ ನೀಟಾಗೆಲ್ಲ ಕಟ್ ಮಾಡಿಕೊಂಡೆ. ಕ್ಯಾಪ್ಸಿಕಮ್ ಬಜ್ಜಿ ಅದನ್ನು ದಪ್ಪ ಸಣ್ಣ ಮೆಣಸಿನ್ಕಾಯಿ ಇದ್ದರೆ ಅದನ್ನು ಒಂದೊಂದೇ ಉಂಡೆ ಥರ ಹಾಕಿ ಬಜ್ಜಿ ಮಾಡ್ಬೋದು. ನನಗೆ ಅಷ್ಟು ಇಷ್ಟ ಆಗಲ್ಲ, ಹಾಗಾಗಿ ನಾನು ಈ ರೀತಿ ಸಿಂಗ್ ಸಿಂಗಲ್ಲಾಗೆ ಸ್ವಲ್ಪ ಕಟ್ ಮಾಡಿಕೊಂಡು ಈ ರೀತಿ ಮಾಡ್ಕೊತೀನಿ. ಬಜ್ಜಿ ಅಂದರೆ ನನ್ನ ಮಗನಿಗೂ ತುಂಬ ಇಷ್ಟ, ತುಂಬ ಇಷ್ಟಪಟ್ಟು ತಿಂತಾನೆ. ಬಜ್ಜಿ ಸ್ಮೆಲ್ ಬಂದಿದ ತಕ್ಷಣ ಬೇರೆ ಊಟಕ್ಕೆ ಕೈಯೇ ಇಡಲ್ಲ ಅವನು. ಏನೋ ಗೊತ್ತಿಲ್ಲ, ನನ್ನ ಮಗನಿಗೆ ತುಂಬ ಬಜ್ಜಿ ಅಂದರೆ ಇಷ್ಟ ಸ್ನೇಹಿತರೆ. ಹಾಗೆ ನೋಡ್ತಾ ಇದ್ರೆ ನೋಡಿ ಎಷ್ಟು ಚೆನ್ನಾಗಿದೆ, ಎಷ್ಟು ಕ್ರಿಸ್ಪಿಯಾಗಿ ಬಂದಿತ್ತು ಅಂದರೆ ಸಕ್ಕತ್ತಾಗಿ ಬರುತ್ತೆ ಸ್ನೇಹಿತರೆ. ನಾನು ಸಿಂಪಲ್ ಆ್ಯಂಡ್ ಈಸಿಯಾಗಿ ಎಷ್ಟು ಬೇಗ ಕ್ವಿಕ್ಕಾಗಿ ಮಾಡ್ತೀನಿ ಅಂದರೆ ಬಜ್ಜಿ ಮಾತ್ರ ಅಷ್ಟು ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ. ಇಷ್ಟೇ ಹಾಕ್ಕೊಂಡಿದ್ದು, ಆದರೂ ಎಂಥ ಟೇಸ್ಟ್ ಇತ್ತು ಅಂದರೆ ಅದಕ್ಕೆ ಸ್ವಲ್ಪ ಕ್ಯಾರೆಟು, ಸ್ವಲ್ಪ ಆನಿಯನ್ನು, ಒಂದು ಸ್ವಲ್ಪ ನಿಂಬೆಹಣ್ಣು ರಸ, ಸ್ವಲ್ಪ ಚಾಟ್ ಮಸಾಲ ಆಗಿರ್ಬೋದು, ಸ್ವಲ್ಪ ಸಾಲ್ಟು, ನಿಂಬೆಹಣ್ಣು, ಇದನ್ನೆಲ್ಲ ಹಾಕ್ಕೊಂಡು ರೆಡಿ ಮಾಡಿ ಇಟ್ಕೊಂಡು ಮೇಲೆ ಉದುರಿಸ್ಕೊಂಡು ತಿಂತಾಯಿದ್ರೆ ಆಹಾ, ಮಳೆ ಬರ್ತಾ ಇರೋದಕ್ಕೂ ಸ್ವಲ್ಪ ಈ ಬಜ್ಜಿ ಮಾಡಿರೋದಕ್ಕೂ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ನನಗಂತೂ ತುಂಬ ಇಷ್ಟ ಆಗುತ್ತೆ. ಬಜ್ಜಿ ಅಂದರೆ ಯಾರಿಗಿಷ್ಟ ಇಲ್ಲ ಅಲ್ವಾ? ನೋಡ್ತಾ ಇದ್ದೀರಾ ಸ್ನೇಹಿತರೆ, ಎಷ್ಟು ಚೆನ್ನಾಗಿದೆ ಅಂದರೆ ಸಖತ್ ಟೇಸ್ಟ್ ಇತ್ತು ಸ್ನೇಹಿತರೆ. ನೀವು ಅಷ್ಟೇ ಮನೇಲಿ ಒಂದು ಸಾರಿ ಟ್ರೈ ಮಾಡಿ ನೋಡಿ, ಹೇಗೆ ಬಂತು ಅಂತ ಹೇಳ್ತೀರಾ. ಹಾಗೆ ನೆಕ್ಸ್ಟು ಇನ್ನು ಮುಂದೆ ವೀಡಿಯೋಸ್ಗಳು ಬರ್ತಾ ಇರ್ತವೆ, ಸಪೋರ್ಟ್ ಮಾಡಿ. ಹೀಗೇ ನನಗೆ ತುಂಬ ಅಂದರೆ ತುಂಬ ಸಪೋರ್ಟ್ ಮಾಡ್ತಾಯಿದ್ದೀರಾ. ವಿಡಿಯೋಸ್ ಹಾಕೋದು ಸ್ವಲ್ಪ ಲೇಟ್ ಆಯಿತು, ಲೇಟ್ ಆಗ್ತಾಯಿದೆ, ಸ್ವಲ್ಪ ಟೈಮ್ ಇಲ್ಲದೆ ಇರೋದ್ರಿಂದ ನನಗೆ ಈ ಥರ ಆಗಿದೆ. ಖಂಡಿತ ನೆಕ್ಸ್ಟ್ ಒಳ್ಳೊಳ್ಳೆ ವೀಡಿಯೋಸ್ಗಳನ್ನ ಹಾಕ್ತೀನಿ.